ಗುರುವಿನ ಮಾತ ಗರವೆಲೆ ನಡೆದರ ಸಿಗೋದಿಲ್ಲ ಪರಿಹಾರ.
ಈ ಕಿಲ್ಲಾರ ಕೊಡುವಾಗ ಸೊನ್ನಾರಿಸಿದ್ದ ಹೇಳಿದ್ದ ಹುಣ್ಣಾರ. ಈ ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತಾವ ಗಣಘೋರ.
ಬರತಾವ ಬಳ ಜೋರ.
ಆ ಕಿಲ್ಲಾರ ಕೊಡುವಾಗ ಸೊನ್ನಾರಿಸಿದ್ದ ಹೇಳಿದ್ದು ಹುಣ್ಣಾರ. ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತಾವ ಗಣಘೋರ.
ಬಳ ಜೋರ.
ಬ್ಯಾಡಂದ್ರು ಕೇಳಲಿಲ್ಲ ಸೋಮರಾಯ ಗೌಡ, ಬೇಕಂದು ಕಿಲ್ಲಾರ.
ಬ್ಯಾಡಂದ್ರ ಕೇಳಲಿಲ್ಲ ಸೋಮರಾಯ ಗೌಡ, ಬೇಕಂದ್ರ ಕಿಲ್ಲಾರ.
ಏ ಕಿಲ್ಲಾರ ಹೊಡ್ಕೊಂಡ ಬರಮಾತಿ ಊರಿಗೆ ಬಂದಾರೋ ಅವಸಾರ,
ಅವಸರ
ಬಂದಾರೋ ಅವಸಾರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳತಾರೋ ಹಿರಿಯಾರ. ಗುರವಿನ ಮಾತ ಗರವಿಲೆ ಮರತಾರ, ಸಿಗೋದಿಲ್ಲ ಪರಿಹಾರ.
ಗುರುವಿನ ಮಾತ ಗರವೇಲೆ ನಡೆದರ ಬಾರ್ಮತೆ ಓರೆಗೆ ಬರಗಾಲ ಬಾಳ ಬೆದಾದ ಬೇಕಾರ. ಪಾರ್ವತಿ ಓರೆಗೆ ಬರಗಾಲ ಬಾಳ ಬೇದಾದ ಬೇಕಾರ. ನಮ್ಮ ನೀರ ಎಲ್ಲ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದವನು ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲೆ ನಡೆದರ ಸಿಗೋದಿಲ್ಲ ಪರಿಹಾರ.
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ.
ಏ ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಕತೆ ಆ ನನ್ನ ಗೆಳೆಯ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಆಗ ಮಾಡತಿ ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆದಾದ ಬೇಕಾರ.
ಅಡೆ ಹೊಡೆ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆದಾದ ಕಾರ. ಏ ನೋವ ನೇರ ಎಲ್ಲ ಮರಗತಾವು ಏಳ್ನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ. ಮಾಡಿದವನ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲೆ ನಡೆದರ ಸಿಗದಲ್ಲ ಪರಿಹಾರ.
ಈ ಕಿಲ್ಲಾರ ಕೊಡುವಾಗ ಸೊಣ್ಣಾರಿಸಿದ್ದ ಹೇಳಿದ್ದು ಹುಣ್ಣಾರ. ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತಾವ ಗಣಗೋರ.
ಬರ್ತಾವ ಬಲಜೋರ.
ಬ್ಯಾಡ ಅಂದ್ರು ಕೇಳಲಿಲ್ಲ ಸೋಮರಾಯ ಗೌಡ, ಬೇಕಂದು ಕಿಲ್ಲಾರ.
ಬ್ಯಾಡಂದ್ರ ಕೇಳಲಿಲ್ಲ ಸೋಮರಾಯ ಗೌಡ, ಬೇಕಂದ್ರ ಕಿಲ್ಲಾರ.
ಕಿಲ್ಲಾರ ಹೊಡ್ಕೊಂಡ ಬರಮಾತಿ ಊರಿಗೆ ಬಂದಾರೋ ಅವಸರ, ಬಂದಾರೋ ಅವಸರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ.
ಮಾಡಿದ ಅಂತ ಹೇಳ್ತಾರ ಹಿರಿಯ,
ಗುರುವಿನ ಮಾತ ಗರವಿಲೆ ಮರತಾರ, ಸಿಗೋದಿಲ್ಲ ಪರಿಹಾರ.
ಸಿಗದಲ್ಲ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೇತದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತದ ಬೇಕಾರ. ನೀರ ಇಲ್ಲ ಮರಗತಾವ ಏಳ್ನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ. ಮಾಡಿದವನು ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲೆ ನಡೆದರ ಸಿಗದಲ್ಲ ಪರಿಹಾರ.
ಈ ಕಂಟಿ ಕೊರನದಾಗ ಅಂಟ ಹಾಕಿದ್ದು ಸೋಮರಾಯ ಬಲು ಸೂರ.
ಸೋಮರಾಯ ಗೌಡ
ಬಣ್ಣ ಚಕ್ರದ ಬಾಣ ಬೆನ್ನೆಗೆ ಹಾಕಿ ಸುತ್ತ ಹೊಡೆಯತ್ತಿದ್ದು ಪೇರ. ಆ ಕಂಟಿ ಕೊರನದಾಗ ಅಂಟ ಹಾಕಿದ್ದು ಸೋಮರಾಯ ಬಲು ಸೂರ. ಬಣ್ಣ ಚಕ್ರದ ಬಾಣ ಬೆನ್ನೆಗೆ ಹಾಕಿ ಸುತ್ತ ಹೊಡೆಯತ್ತಿದ್ದು ಪೇರ. ಬೆರಡಿ ಹುಲ್ಲ ಮೈದು ಕಿಲ್ಲಾರದಿಂದ ಕುಡಿತಿದ್ದು ತಿಳಿ ನೀರ.
ಹಳ್ಳಿ ಹುಲ್ಲ ಮೇಯ್ದು ಕಿಲ್ಲಾರದಿಂದ ಕುಳಿತಿದ್ದು ತಿಳಿ ನೀರ.
ಹಾಲ ಕುಡದ ಹಾರ್ಯಾಡತಾವೋ ಕಿಲಾರದೆಳೆಗಾರ,
ಎಳಗ ಎಳಗಾರ.
ಕಿಲಾರದೆಳೆಗಾರ. ಮಾಡಿದ ಉಣ್ಣೋ ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ.
ಹೇಳ್ತಾರ ಗುರುವಿನ ಮೇಲೆ ನಡೆದರ ಸಿಗದಲ್ಲ ಪರಿಹಾರ.
ಗುರುವಿನ ಮಾತ ಗರವಿಲೆ ಮರತಾರ, ಸಿಗುದಿಲ್ಲ ಪರಿಹಾರ.
ಮಾರ್ಮತೆ ಊರಿಗೆ ಬರಗಾಲ ಬಾಳ ಬೇದಾದ ಬೇಕಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬಿತ್ತದ ಬೇಕಾರ. ಮೇವ ನೀರ ಎಲ್ಲ ಮರಗತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ನಡೆದರ ಸಿಗುದಿಲ್ಲ ಪರಿಹಾರ.
ಏ ಬಾರಮತಿ ಊರ ಬಾರಮತಿ ಗೌಡಿಕಿ ತೇರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಏ ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪ್ಪರಾಯ ಮಾಡತಿದ್ದು ಕಾರಬಾರ. ಏ ಬಾರಮತಿ ಗೌಡಿಕಿ ತೇರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪ್ಪರಾಯ ಮಾಡತಿದ್ದು ಕಾರಬಾರ. ಕಿಲ್ಲಾರ ಸಲುವಾಗಿ 12 ಚೌರದ ಭೂಮಿ ಬೀಳ ಬಿಟ್ಟಿದ್ರು ಪೂರ.
ಕಿಲ್ಲಾರ ಸಲುವಾಗಿ 12 ಚೌರದ ಭೂಮಿ ಬೀಳ ಬಿಟ್ಟಿದ್ರು ಪೂರ.
ಏ ಗುರು ಕೊಟ್ಟ ಕಿಲ್ಲಾರ ಸೋಮರಾಯ ಕಾಯ್ತಿದ್ದು ಇಲ್ಲದೆ ಬ್ಯಾಸರ, ಇಲ್ಲದೆ ಬ್ಯಾಸರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರವಿನ ಮಾತ ಗರವಿಲ ಮರತರ ಸಿಗೋದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತದ ಬೇಕಾರ. ಮೇವ ನೀರ ಎಲ್ಲ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಓನೋ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಏ ಗುರುವಿನ ಮಾತ ಗರವಿಲೆ ನಡೆದರ ಸಿಗೋದಿಲ್ಲ ಪರಿಹಾರ.
ಏ ಬಾರಮತಿ ಗೌಡಿಕಿ ತೇರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದು ಕಾರಬಾರ. ಬಾರಮತಿ ಗೌಡಿಕಿ ತೇರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದು ಕಾರಬಾರ. ಬ್ಯಾಡಂದ್ರು ಕೇಳಲಿಲ್ಲ ಸೋಮರಾಯ ಗೌಡ ಬೇಕಂದ ಕಿಲ್ಲಾರ.
ಕಿಲ್ಲಾರ ಸಲುವಾಗಿ 12 ಚೌರದ ಭೂಮಿ ಬೀಳ ಬಿಟ್ಟಿದ್ರು ಪೂರ.
ಗುರು ಕೊಟ್ಟ ಕಿಲ್ಲಾರ ಸೋಮರಾಯ ಕಾಯ್ತಿದ್ದು ಇಲ್ಲದೆ ಬ್ಯಾಸರ, ಇಲ್ಲದೆ ಬ್ಯಾಸರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮಾತ ಗರವಿಲ ಮರತರ ಸಿಗುದಿಲ್ಲ ಪರಿಹಾರ.
ಏ ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತಾದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತಾದ ಬೇಕಾರ. ನೋವ ನೀರ ಇಲ್ಲ ಮರಾಗ ತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದವನು ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲೆ ನಡೆದರ ಸಿಗುದಿಲ್ಲ ಪರಿಹಾರ.
ಈ ಬಾಳ ದಿವಸಕ್ಕ ಬಾರಮತಿ ಊರಿಗೆ ಬಿದ್ದಿತ್ತು ಬರಗಾಲ. ನೋವ ನೀರ ಇಲ್ಲದೆ ಬಳಲ ತಾವು 700 ಕಿಲ್ಲಾರ. ಬಾಳ ದಿವಸಕ್ಕ ಬಾರಮತಿ ಊರಿಗೆ ಬಿದ್ದಿತ್ತು ಬರಗಾಲ. ನೋವ ನೀರ ಇಲ್ಲದೆ ಮರಗ ತಾವು 700 ಕಿಲ್ಲಾರ. ಕಿಲ್ಲಾರ ಸಲುವಾಗಿ ಕಣ್ಣೀರ ಹಾಕ್ತಾರ ಬಾರಮತಿ ಗೌಡಾರ.
ಕಿಲ್ಲಾರ ಸಲುವಾಗಿ ಕಣ್ಣೀರ ಹಾಕತಾರ ಬಾರಮತಿ ಗೌಡಾರ.
ಗುರು ಕೊಟ್ಟ ಕಿಲ್ಲಾರ ಸಲುವೂನು ನಾವು ಹೋಗಿ ಎಲ್ಲ್ಯಾರ, ಹೋಗಿ ನಾವು ಎಲ್ಲ್ಯಾರ. ಮಾಡಿದ್ದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮಾತ ಗರವಿನ ಮರತಾರ ಸಿಗೋದಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತಾದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತಾದ ಬೇಕಾರ. ನೋವ ನೀರ ಎಲ್ಲ ಮರಾಗ ತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದವನು ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲೆ ನಡೆದ ಸಿಗುದಿಲ್ಲ ಪರಿಹಾರ.
ಬಾಳ ದಿವಸಕ್ಕ ಬಾರಮತಿ ಊರಿಗೆ ಬಿದ್ದಿತ್ತು ಬರಗಾಲ. ನೋವ ನೀರ ಇಲ್ಲದೆ ಬಳಲ ತಾವು 700 ಕಿಲ್ಲಾರ. ಬಾಳ ದಿವಸಕ್ಕ ಬಾರಮತಿ ಊರಿಗೆ ಬಿದ್ದಿತ್ತು ಬರಗಾಲ. ನೋವ ನೀರ ಇಲ್ಲದೆ ಬಳಲ ತಾವು 700 ಕಿಲ್ಲಾರ.
ಏ ಕಿಲ್ಲಾರ ಸಲುವಾಗಿ ಕಣ್ಣೀರ ಹಾಕ್ತಾರ ಬಾರಮತಿ ಗೌಡಾರ.
ಕಿಲ್ಲಾರ ಸಲುವಾಗಿ ಕಣ್ಣೀರ ಹಾಕತಾರ ಬಾರಮತಿ ಗೌಡಾರ.
ಗುರು ಕೊಟ್ಟ ಕಿಲ್ಲಾರ ಸಲುವನು ನಾವು ಹೋಗಿ ಎಲ್ಲ್ಯಾರ, ಹೋಗಿ ನಾವು ಎಲ್ಲ್ಯಾರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರವಿನ ಮಾತ ಗರವಿಲ ಮರತಾರ, ಸಿಗೋದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬಿದ್ದಾರ ಬೀಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬಿದ್ದಾರ ಬೀಕಾರ. ನಮ್ಮ ನೀರ ಇಲ್ಲ ಮರಗತಾವು ಏಳೂರ ಕಿಲ್ಲಾರ, ಏಳೂರ ಕಿಲ್ಲಾರ. ಮಾಡಿದ ಓನೋ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲೆ ನಡೆದರ ಸಿಗುದಿಲ್ಲ ಪರಿಹಾರ.
ಏ ಮಂಡಗಂಡ ಮಂದ್ಯಾಗ ಮಂಡಗಂಡ ಮದ್ವ್ಯಾದಿ ಮಂಡಗಂಡ ಹುರ್ಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರ್ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೋಗದಿ ಕುರ್ಪೀಲೆ. ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ್ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಏ ಸೇಡಿಟ್ಟಿ ನನ್ನ ಮ್ಯಾಲ, ಸಿಟ್ಟಿಲ್ಲ ನಿನ್ನ ಮ್ಯಾಲ, ಇರು ನೀನು ಚಂದಂಗ.
ಸೇಡಿಟ್ಟಿ ನನ್ನ ಮ್ಯಾಲ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ಹೊತ್ತಿನದಗದ, ಸುಮ್ಮ ಬಿಟ್ಟಿನ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟ ಮಾಡತ್ತಿ ಸಂಸಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆದಾದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆದಾದ ಬೇಕಾರ. ಮೆವ್ವ ನೀರ ಎಲ್ಲ ಮರಗತಾವ ಏಳ್ನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ. ಮಾಡಿದವನು ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲೆ ನಡೆದರ ಸಿಗುದಿಲ್ಲ ಪರಿಹಾರ.
ಏ ಅಮೃತ ಬಾಯಿನ ಅರಮನೆ ಕಾವಲಕ ಬಿಟ್ಟು ಹೊಂಟಾರೋ ಆತೂರ.
ಕಿಲ್ಲಾರ ಹಿಂದ್ ಬಾರಮತಿ ಗೌಡಿ ಕಿತ್ತೇರಮತಿ ಅರಸಿಗೆ ಬಿಟ್ರು ಇವ್ರದಂತ ಹಣೆ ಬಾರ. ಅಮೃತ ಬಾಯಿನ ಅರಮನೆ ಕಾವಲಕ ಬಿಟ್ಟ ಹೊಂಟಾರೋ ಆತೂರ. ಬಾರಮತಿ ಗೌಡಿ ಕಿತ್ತೇರಮತಿ ಅರಸಿಗೆ ಬಿಟ್ರು ಇವ್ರದಂತ ಹಣೆ ಬಾರ.
ಆರಿತ್ತು ದನೆ ಬಾರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6-7 ವರ್ಷದವ್ರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು 6 ವರ್ಷದವರ.
ಕಲ್ಲ ಮುಳ್ಳ ತುಳಿಯೂತ ಹೊಂಟಾವ ಮಕ್ಕಳು ಬ್ಯಾಸಿಗೆ ಬಿಸಿಲ ಜೋರ, ಬ್ಯಾಸಿಗೆ ಬಿಸಿಲ ಜೋರ.
ಹುಡುಗರ ಬ್ಯಾಸಿಗೆ ಬಿಸಲ ಜೋರ ಮಾಡಿ ಊರಿಗೆ ಹೋದರ ನನ್ನ ಕಟ್ಟಿ ತಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತ್ತಿ ಸಂಸಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಪಾರ್ವತಿಯವರಿಗೆ ಬರಗಾಲ ಬಾಳ ಬೇಕಾದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೇಕಾದ ಬೇಕಾರ. ನವ್ವ ನೇರ ಇಲ್ಲ ಮರಗತಾವು 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಉಣ್ಣೋ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲ ನಡೆದರ ಸಿಗದಿಲ್ಲ ಪರಿಹಾರ.
ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರು ಹುಟ್ಟೂರ. ಕಿಲ್ಲಾರ ಹಿಂದಿಂದ ಕಣ್ಣವ್ವ ನಡೆದಾಳ ಸುರುಸುತ್ತ ಕಣ್ಣೀರ. ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರು ಹುಟ್ಟೂರ. ಕಂದವ ತಾಟಿ ಕರವ ತಾಟಿ ಆಯ್ತು ನೋಡು ಇವ್ರದಂತ ಸಂಸಾರ.
ಅಂತ ಹಣೆ ಬಾರ.
ಅಕ್ಕನ ಮಕ್ಕಳಿಗೆ ಅಡವಿ ಅರಣ್ಯದಾಗ ಸಲುಲ್ ಹ್ಯಾಂಗೋ ದೇವಾರ.
ಅಕ್ಕನ ಮಕ್ಕಳಿಗೆ
ಕಲ್ಲ ಮುಳ್ಳ ತುಳಿಯೂತ ಹೊಂಟಾವ ಮಕ್ಕಳು ಬ್ಯಾಸಿಗೆ ಬಿಸಿಲ ಜೋರ,
ಜೋರ
ಬ್ಯಾಸಿಗೆ ಬಿಸಿಲ ಜೋರ. ಮಾಡಿದ್ದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮಾತ ಗರವಿಲೆ ಮರತಾರ ಸಿಗುದಿಲ್ಲ ಪರಿಹಾರ.
ಗುರುವಿನ ಮಾತ ಗರವೆಲೆ ನಡೆದರ ಸಿಗದಲ ಪರಿಹಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬಿದ್ದಾದ ಬೇಕಾರ. ಪಾರ್ವತಿ ಊರಿಗೆ ಬಾಳ ಬಿದ್ದಾಗ ಬೇಕಾರ.
ಏ ಹೊಡಿಯ.
ನೇರ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಓನ ಮರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ನಡೆದ ಸಿಗುದಿಲ್ಲ ಪರಿಹಾರ.
ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರ ಹುಟ್ಟೂರ. ಕಿಲ್ಲಾರ ಹಿಂದಿಂದ ಕಣ್ಣವ್ವ ನಡೆದಾಳ ಸುರಸೂತ ಕಣ್ಣೀರ. ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರು ಹುಟ್ಟೂರ. ಕಂದವ ತಾಟಿ ಕರವ ತಾಟಿ ಆಯ್ತು ನೋಡು ಇವ್ರದಂತ ಸಂಸಾರ.
ಎಂತ ಹಣೆ ಬಾರ.
ಅಕ್ಕನ ಮಕ್ಕಳಿಗೆ ಅಡವಿ ಅರಣ್ಯದಾಗ ಸಲುಲ್ ಹ್ಯಾಂಗೋ ದೇವಾರ.
ಅಕ್ಕನ ಮಕ್ಕಳಿಗೆ ಅಡವಿ ಅರಣ್ಯದಾಗ ಸಲುವೆಂಗ ದೇವರ.
ಕಲ್ಲ ಮುಳ್ಳ ತುಳಿಯೂತ ಹೊಂಟಾವ ಮಕ್ಕಳು ಬ್ಯಾಸಿಗೆ ಬಿಸಲ ಜೋರ,
ಹುಡುಗರ ಬಿಸಲ ಜೋರ,
ಬ್ಯಾಸಿಗೆ ಬಿಸಲ ಜೋರ.
ಬಿಸಲ ಜೋರ.
ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರವಿನ ಮಾತ ಗರವಿಲ ಮರತಾರ ಸಿಗುದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತಾದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತಾದ ಬೇಕಾರ. ನವ್ವನೇರ ಎಲ್ಲ ಮರಗತಾವೋ ಏಳೂರ ಕಿಲ್ಲಾರ, ಏಳೂರ ಕಿಲ್ಲಾರ. ಮಾಡಿದ ಓನೋ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ನಡೆದ ಸಿಗದಿಲ್ಲ ಪರಿಹಾರ.
ಏ ತಿಂಡಿಲೆ ತಿರ್ಗವನ ತಿರ್ಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವೆ ಆದ ಮ್ಯಾಲ ಹೊಸದಾಗಿ ಹಾದಿ ಹೊಸ ಸೀರೆ ಉಟ್ಟ. ಮೂರ್ ತೋಲಿ ಗಂಟನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ.
ಮೂರು ತಲಿ ಗಂಟನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ.
ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ.
ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ.
ಏ ಊರ ಬಿಟ್ಟ ದೂರ ಬಂದಿನಿ ಮಂದಿ ಕಣ್ಣಾಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತ್ತಿ ಸಂಸಾರ.
ಪಾರ್ವತಿ ವಾರಿಗೆ ಬರಗಾಲ ಬಾಳ ಬೆದ್ದಾದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆದ್ದಾದ ಬೇಕಾರ.
ಹೊಡೆಯ.
ನೋವ ನೇರ ಎಲ್ಲ ಮರಗತಾವ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿಲೆ ನಡೆದರ ಸಿಗದಲ್ಲ ಪರಿಹಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರು ಗೌಡರು ಕಾಡ ಕಾಂತಾರ. ಕಂದವ ತಾಟಿ ಕರವ ತಾಟಾಯ್ತು ನೋಡು ಇವ್ರದೆಂತ ಹಣೆ ಬಾರ. ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೀನಿ ಗೌಡರ ಕತಿ ಸಾರ.
ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೀವ ಗೌಡರ ಕತಿ ಸಾರ.
ಏ ಶಿವನಿಗೆ ಶಿವರಾಯ ಶಿಸ್ತಾಗಿ ಬರದಾರ ಸಿದ್ಧಾರ ವಿಸ್ತಾರ ಗೌಡರ ಕತಿ ಸಾರ. ಮಾಡಿದ ಉಣ್ಣು ಮಾರಾಯ ಅಂತ ಹೇಳ್ತಾರೋ ಹಿರಿಯಾರ. ಗುರುವಿನ ಮಾತ ಗರವಿಲೆ ಮರತ ಸಿಗುದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ಬೇಡದ ಬೇಕಾರ. ಪಾರ್ವತಿ ಊರಿಗೆ ಬರಗಾಲ ಬಾಳ ಬೆತ್ತದ ಬೇಕಾರ. ನೋವ ನೇರ ಎಲ್ಲ ಮರಗತಾವೋ 700 ಕಿಲ್ಲಾರ, 700 ಕಿಲ್ಲಾರ. ಮಾಡಿದವನ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲೆ ನಡೆದರ ಸಿಗೋದಿಲ್ಲ ಪರಿಹಾರ.